ಎಲ್ಲರಿಗೂ ನಮಸ್ಕಾರ. sparsha academy YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ಎಂಟನೇ ತರಗತಿ ಸೈನ್ಸ್ ಟೆಕ್ಸ್ಟ್ ಬುಕ್ ವಿಜ್ಞಾನದ ಪಾಠಗಳು, ಜೀವಕೋಶಗಳ ಅಧ್ಯಯನ. ಈ ಒಂದು ಚಾಪ್ಟರ್ನಲ್ಲಿ ಜೀವಕೋಶಗಳ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಜೀವಕೋಶಗಳ ರಚನೆ ಯಾವ ಥರ ಆಗಿದೆ ಅಂತ ಕಂಪ್ಲೀಟಾಗಿ ನೋಡ್ಕೊಳ್ಳೋಣ. ಓಕೆ, ಸಿ ಜೀವಕೋಶಗಳೆಲ್ಲವೂ ಜೀವಕೋಶಗಳೆಂಬ ಚಿಕ್ಕ ಘಟಕಗಳಿಂದಾಗಿದೆ. ಸ್ಮಾಲ್ ಸೆಲ್ಸಿಂದ ಆಗಿರುತ್ತೆ. ಕಂಪ್ಲೀಟ್ ಜೀವಿ ಕಂಪ್ಲೀಟ್ ಎಲ್ಲ ಬಂದು ಸೆಲ್ಸಿಂದ ಆಗಿರುವಂಥದ್ದು. ಓಕೆ, ಈ ಒಂದು ಜೀವಕೋಶಗಳು ಏಕಕೋಶೀಯವಾಗಿರಬಹುದು ಅಥವಾ ಬಹುಕೋಶೀಯವಾಗಿರಬಹುದು. ಸಿಂಗಲ್ ಸೆಲ್ಯುಲಾರ್ ಆಗಿರ್ಬೋದು ಅಥವಾ ಮಲ್ಟಿ ಸೆಲ್ಯುಲಾರ್ ಆಗಿರ್ಬೋದು. ಸಿಂಗಲ್ ಸೆಲ್ಯುಲಾರ್ ಯಾವುದು, ಮಲ್ಟಿ ಸೆಲ್ಯುಲಾರ್ ಯಾವುದು ಅಂತ ಮುಂದೆ ನೋಡ್ಕೊಳ್ಳೋಣ. ಓಕೆ, ನೋಡಿ, ಅಮೀಬಾ ಹೈಡ್ರಾ ಇದೆ ನೋಡಿ, ಇವೆರಡು ಬಂದು ಸಿಂಗಲ್ ಸೆಲ್ಯುಲಾರ್, ಏಕಕೋಶೀಯ. ಇದು ಒಂದೇ ಒಂದು ಸೆಲ್ ಇರುತ್ತೆ, ಒಂದೇ ಒಂದು ಜೀವಕೋಶ ಇರುತ್ತೆ. ಈ ಒಂದೇ ಜೀವಕೋಶದಿಂದ ಆ ಒಂದು ಜೀವಿ ಬದುಕುತ್ತಿರುವಂಥದ್ದು. ಓಕೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಅಮೀಬಾ ಮತ್ತು ಹೈಡ್ರಾ. ಅಮೀಬಾ ಹೈಡ್ರಾ ಬಂದು ಸಿಂಗಲ್ ಸೆಲ್ಯುಲಾರ್. ಕೆಳಗಡೆ ಇನ್ಸೆಕ್ಟ್ ಅಂತ ಕೊಟ್ಟಿದ್ದಾರೆ ನೋಡಿ, ಇರುವೆ, ಇದು ಬಂದು ಮಲ್ಟಿ ಸೆಲ್ಯುಲಾರ್ ಆಗಿರುತ್ತೆ. ಓಕೆ, ಯಾವ ಥರ ಆಗಿರುತ್ತೆ ಅಂತ ಜೀವಕೋಶ, ಅಂಗಾಂಶ, ಅಂಗ, ಅಂಗವ್ಯೂಹ, ಜೀವಿ. ಸೊ ಕೊನೆಯದಾಗಿ ಫಸ್ಟ್ ಏನಂತ ಹೇಳಿದ್ರೆ ಜೀವಕೋಶದಿಂದನೇ ಕಂಪ್ಲೀಟಾಗಿ ಒಂದು ಜೀವಿ ಆಗಿರುವಂಥದ್ದು. ಜೀವಕೋಶದ ಆವಿಷ್ಕಾರ. ಓಕೆ, ಫಸ್ಟ್ ನೋಡ್ಕೊಳ್ಳೋದಾದರೆ ಸೈಟಾಲಜಿ ಅಂತ ಕೊಟ್ಟಿದ್ದಾರೆ, ಮೇಲಗಡೆ ಹೈಲೈಟ್ ಮಾಡಿದ್ದೀನಿ ಸೈಟಾಲಜಿ. ಸೈಟಾಲಜಿ ಅಂತ ಏನು ಅಂತ ಹೇಳಿದ್ರೆ study of cells. Okay, study of cells, ಜೀವಕೋಶಗಳ ಬಗ್ಗೆ ಸ್ಟಡಿ, ಅಧ್ಯಯನ ಏನಿರುತ್ತಲ್ಲ, ಜೀವಕೋಶಗಳ ಅಧ್ಯಯನ ಏನಂತ ಹೇಳ್ತಾರೆ ಅಂದರೆ ಸೈಟಾಲಜಿ. ಇಂಪಾರ್ಟೆಂಟ್, ಕೋಶಿಕ ವಿಜ್ಞಾನ, ನೋಟ್ ಡೌನ್ ಮಾಡ್ಕೊಳ್ಳಿ. ರಾಬರ್ಟ್ ಹುಕ್ ರವರು ಸೂಕ್ಷ್ಮದರ್ಶಕ ವಿನ್ಯಾಸ ಮಾಡಿ ಒಣಬೆಂಡಿನ ತೆಳುವಾದ ಅಡ್ಡ ಸೀಳಿಕೆಯನ್ನು ಅದರ ಮೂಲಕ ಪರೀಕ್ಷಿಸಿದರು. ಅದರಲ್ಲಿ ಜೇನುಗೂಡಿನಂತಹ ರಚನೆಗಳು ನೋಡಿದರು. ಅವುಗಳನ್ನು ಸೆಲ್ಸ್ ಎಂದು ಕರೆದರು. ಏನಂತ ಹೇಳಿದ್ರೆ ಸೂಕ್ಷ್ಮದರ್ಶಕದಿಂದ ಒಂದು ಸ್ಮಾಲ್ ಪದಾರ್ಥನ ನೋಡಿದಾಗ ಏನಂತ ಹೇಳಿದ್ರೆ ಅವ್ರಿಗೆ ಕೋಣೆಗಳ ಥರ ಕಾಣಿಸುತ್ತೆ. ಆ ಕೋಣೆಗಳನ್ನ ಸೆಲ್ಸ್ ಅಂತ ಹೇಳ್ತಾರೆ ಅವರು, ಜೀವಕೋಶ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಬಂದು ಎಂ ಜೆ ಶ್ಲೀಡನ್ ಮತ್ತು ಥಿಯೋಡರ್ ಶ್ವಾನ್ ಏನಂತ ಹೇಳ್ತಾರೆ ಅಂದರೆ ಜೀವಕೋಶ ಸಿದ್ಧಾಂತನ ಮಂಡಿಸ್ತಾರೆ. ಯಾವಾಗ ಅಂತ ಹೇಳಿದ್ರೆ ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ. ಓಕೆ, ಜೀವಿಗಳ ದೇಹವು ಒಂದು ಅಥವಾ ಹೆಚ್ಚು ಜೀವಕೋಶಗಳಿಂದಾಗಿವೆ. ಅವರ ಒಂದು ಅಧ್ಯಯನದ ರಿಪೋರ್ಟ್ ಇದಾಗಿರುತ್ತೆ. ನೆಕ್ಸ್ಟ್ ಬಂದು ಹೊಸ ಜೀವಕೋಶಗಳು ಈಗಾಗಲೇ ಅಸ್ತಿತ್ವದಲ್ಲಿರುವ ಜೀವಕೋಶಗಳ ವಿಭಜನೆಯಿಂದ ಹುಟ್ಟುತ್ತದೆ. ನೋಡಿ, ಈ ವಿಭಜನೆ ಇದೆಯಲ್ಲ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಜೀವಕೋಶದಿಂದ ವಿಭಜನೆ ಆಗುತ್ತೆ ಇನ್ನೊಂದು ಜೀವಕೋಶ. ಓಕೆ, ಇದು ಇಂಪಾರ್ಟೆಂಟ್ ಆಗಿ ಹೇಳುವಂಥದ್ದು.
ಓಕೆ, ಇಲ್ಲಿ ನೋಡಿ ನರಕೋಶ ಮತ್ತು ಕೆಂಪು ರಕ್ತ ಕಣ. ನರಕೋಶ ಬಂದು ಅತ್ಯಂತ ದೊಡ್ಡದಾದ ಸೆಲ್ ಆಗಿರುತ್ತೆ. ಅತ್ಯಂತ ಚಿಕ್ಕದಾದ ಸೆಲ್ ಯಾವುದಾಗಿರುತ್ತೆ ಅಂದರೆ ಕೆಂಪು ರಕ್ತ ಕಣ. ಎಕ್ಸಾಮಲ್ಲಿ ಕ್ವಶನ್ ಆಗಿದೆ ಇದು. Okay, biggest cell, smallest cell. Biggest cell ಬಂದು ನರ್ವ್ ಸೆಲ್, ಸ್ಮಾಲೆಸ್ಟ್ ಸೆಲ್ ಬಂದು R B C. Okay, blood cells ಆಗಿರುತ್ತೆ. ಓಕೆ, ನೋಡಿ, ನರಕೋಶವು ಉದ್ದವಾಗಿದ್ದು ಕವಲೊಡೆದ ಎಳೆಗಳಂತಹ ರಚನೆಯಾಗಿದೆ. ನರಕೋಶವು ಸಂದೇಶವನ್ನು ದೇಹದ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಸಾಗಿಸುತ್ತದೆ. ಕೆಂಪು ರಕ್ತವು ದುಂಡಾಕಾರದಲ್ಲಿದ್ದು ದ್ವಿನಿಮ್ನ ಅಂದರೆ ಬಯೋಕಾನ್ಕೇವ್ ಆಗಿದೆ. ಇದು ಆಕ್ಸಿಜನ್ ಅನ್ನು ದೇಹದ ವಿವಿಧ ಭಾಗಗಳಿಗೆ ಸಾಗಿಸುತ್ತದೆ. ಇಷ್ಟು ಇಂಪಾರ್ಟೆಂಟ್. ಓಕೆ, ಇಲ್ಲಿಂದ ನೋಡ್ಕೊಳ್ಳೋಣ ಯಾವ ಥರ ಜೀವಕೋಶ ರಚನೆ ಆಗಿದೆ ಕಂಪ್ಲೀಟಾಗಿ ನೋಡ್ಕೊಳ್ಳೋಣ. ಓಕೆ, ಒಂದು ಬಂದು ಪ್ಲ್ಯಾಂಟ್ ಸೆಲ್ಲು, ಇನ್ನೊಂದು ಬಂದು ಅನಿಮಲ್ ಸೆಲ್. ಓಕೆ, ಫಸ್ಟ್ ನೋಡೋಣ ಬಂದು ಪ್ರಾಣಿ ಜೀವಕೋಶ ನೋಡ್ಕೊಳ್ಳೋಣ, ನೆಕ್ಸ್ಟ್ ಬಂದು ಪ್ಲ್ಯಾಂಟ್ ನೋಡ್ಕೊಳ್ಳೋಣ. ಓಕೆ, ಚಿತ್ರ ನೋಡ್ಕೊಳ್ಳಿ. ಚಿತ್ರ ನೋಡ್ಕೊಳ್ಳೋದಾದರೆ ಫಸ್ಟ್ ಬಂದು ಜೀವಕೋಶಗಳನ್ನು ಗಮನಿಸಿ. ಯಾವುದೇ ಜೀವಕೋಶವನ್ನು ಸಂಯುಕ್ತ ಸೂಕ್ಷ್ಮದರ್ಶಕದಲ್ಲಿ ವೀಕ್ಷಿಸಿದಾಗ ಮೂರು ಪ್ರಮುಖ ಭಾಗಗಳು ಕಾಣಿಸುತ್ತದೆ. ಅಂದರೆ ಮೂರು ಪ್ರಮುಖ ಭಾಗ ಕಾಣಿಸುತ್ತೆ, ಯಾವುದು ಅಂತ ನೋಡ್ಕೊಳ್ಳೋಣ. ಅವು ಯಾವುದು ಅಂತ ಹೇಳಿದ್ರೆ ಕೋಶಪೊರೆ ಅಂದರೆ ಸೆಲ್ ಮೆಂಬ್ರೇನ್ ಫಸ್ಟ್ ಕಾಣಿಸುತ್ತೆ. ಕೋಶಪೊರೆ ಇಲ್ಲಿದೆ ನೋಡಿ, ಕೋಶಪೊರೆ. ಹಾಂ, ಇಲ್ಲಿ ಕೋಶಪೊರೆ ಇರುವಂಥದ್ದು. ಓಕೆ, ಕೋಶಪೊರೆ ಇದೆ ಇಲ್ಲಿ. ನೆಕ್ಸ್ಟ್ ನೋಡ್ಕೊಳ್ಳೋದಾದರೆ ಓಕೆ, ಕೋಶದ್ರವ್ಯ ಸೈಟೋಪ್ಲಾಸಮ್ ಅಂತ ಹೇಳ್ತಾರೆ ಅದನ್ನು. ಕೋಶದ್ರವ್ಯ ಕಂಪ್ಲೀಟಾಗಿ ಹರಡಿರುತ್ತೆ, ಸೆಲ್ಲೆಲ್ಲ ಹರಡಿರುತ್ತೆ. ಮತ್ತು ಕೋಶಕೇಂದ್ರ, ಕೋಶಕೇಂದ್ರ ಯಾವುದು? ನ್ಯೂಕ್ಲಿಯಸ್. ಓಕೆ, ಇದು ನ್ಯೂಕ್ಲಿಯಸ್ ಆಗಿರುತ್ತೆ ನೋಡಿ, ನ್ಯೂಕ್ಲಿಯಸ್ ಇದು ಇದು ನ್ಯೂಕ್ಲಿಯಸ್ ಆಗಿರುತ್ತೆ. ಓಕೆ, ಕ್ಲೀನಾಗಿ ಹೈಲೈಟ್ ಮಾಡಿದಿರಿ ನೋಡ್ಕೊಳ್ಳಿ, ನ್ಯೂಕ್ಲಿಯಸ್ ಎಲ್ಲಿ ಬರುತ್ತೆ ಅಂತ. ನ್ಯೂಕ್ಲಿಯಸ್ ಇಲ್ಲಿ ಬರುತ್ತೆ. ಓಕೆ, ಕನ್ಫ್ಯೂಸ್ ಆಗೋಕೆ ಹೋಗ್ಬೇಡಿ. ಓಕೆ, ಜೀವಕೋಶವು ಕೋಶಪೊರೆಯಿಂದ ಆವೃತವಾಗಿದೆ. ಹಾಗೆ ಹೇಳೋ ಹಾಗೆ ಕೋಶಪೊರೆಯಿಂದ ಆವೃತವಾಗಿರುತ್ತೆ, ಕಂಪ್ಲೀಟಾಗಿ ಔಟರ್ ಸರ್ಕಲ್ ಆಗಿರುತ್ತೆ. ಇದನ್ನು ಪ್ಲಾಸ್ಮಾ ಪೊರೆ ಎಂದು ಕೂಡ ಕರೆಯುತ್ತಾರೆ. ಪ್ಲಾಸ್ಮಾ ಪೊರೆ ಅಂದ್ರೂ ಒಂದೇ, ಇದಾದ ನಂತರ ಕೋಶ ಪೊರೆ ಅಂದ್ರೂ ಒಂದೇ. ಓಕೆ, ಇದು ಜೀವಕೋಶದ ಒಳಗಿನ ಭಾಗಗಳನ್ನು ಹೊರಗಿನ ಪರಿಸರದಿಂದ ಬೇರ್ಪಡಿಸುತ್ತದೆ. ಸಿಂಪಲ್ ಆಗಿ ಹೇಳಬೇಕಂದ್ರೆ ಏನಾದರೂ ಸೆಲ್ ಒಳಗಡೆ ಏನಾದರೂ ಬರಬೇಕು ಅಂತ ಹೇಳಿದ್ರೆ ಇದೊಂದು ಲೇಯರ್ ಅಡ್ಡ ಆಗಿರುತ್ತೆ. ಓಕೆ, ಸೆಲ್ ಮೆಂಬ್ರೇನ್ ಬಂದು ಅಡ್ಡಿ ಆಗಿರುತ್ತೆ, ಒಂಥರ ಬಾರ್ಡರ್ ಥರ. ಓಕೆ, ಜೀವಕೋಶದ ನಿರ್ದಿಷ್ಟ ಆಕಾರವನ್ನು ಕಾಪಾಡುತ್ತದೆ. ಅಂದರೆ ಒಂದು ಆಕಾರನ ಕಾಪಾಡುವಂಥದ್ದು ಯಾವ್ದ್ರದ್ದು? ಸೆಲ್ ಮೆಂಬ್ರೇನ್ದು ಕೆಲಸ ಆಗಿರುತ್ತೆ. ಈ ಪೊರೆಯು ಕೋಶದ ಹೊರಹೋಗುವ ಮತ್ತೆ ಒಳಬರುವ ವಸ್ತುಗಳ ಚಲನೆಯನ್ನು ನಿಯಂತ್ರಿಸುತ್ತದೆ. ಹಾಗೆ ಹೇಳಿದ್ರೆ ಅದು ಒಂದು ಬೌಂಡ್ರಿ ಥರ ಕೆಲಸ ಮಾಡುತ್ತೆ. ಓಕೆ, ಆದ್ದರಿಂದ ಈ ಪೊರೆಯನ್ನು ಅರೆಪಾರಕ ಪೊರೆ ಅಂದರೆ ಸೆಮಿ ಪರ್ಮಿಯಬಲ್ ಮೆಂಬ್ರೇನ್. ಯಾಕಂದರೆ ಒಳಗಡೆ ಏನಾದರೂ ಹೋಗುತ್ತೆ, ಹೊರಗಡೆ ಏನಾದರೂ ಹೋಗುತ್ತೆ, ಇದಕ್ಕೋಸ್ಕರ ಅದನ್ನು ಸೆಮಿ ಪರ್ಮಿಯಬಲ್ ಮೆಂಬ್ರೇನ್ ಅಂತ ಹೇಳ್ತಾರೆ. ಓಕೆ, ಇದು ಬಂದು ಸೆಲ್ ಮೆಂಬ್ರೇನಿನ ಕೆಲಸ. ನೆಕ್ಸ್ಟ್ ಹಂಗೆ ಒಂದೊಂದಾಗೆ ನೋಡ್ಕೊಂಡು ಹೋಗೋಣ.
ಇದು ಅನಿಮಲ್ ಪ್ಲಾಂಟ್ ಸೆಲ್ ಇದು ನೋಡಿ. ಸಸ್ಯ ಜೀವಕೋಶಗಳಲ್ಲಿ ಕೋಶಪೊರೆಯ ಜೊತೆಗೆ ಕೋಶ ಭಿತ್ತಿ ಇದೆ, ಕೋಶ ಭಿತ್ತಿ ಇರುತ್ತದೆ. ಆ, ನೋಡಿ ಎಷ್ಟು ಕ್ಲೀನಾಗಿ ಕವರ್ ಆಗಿದೆ ಕೋಶ ಭಿತ್ತಿ ಅನ್ನೋದು. ಇದು ಬಂದು ಪ್ಲಾಂಟ್ಸ್ ಆಗಿರುತ್ತೆ, ಸಸ್ಯ ಜೀವಕೋಶ ಆಗಿರುತ್ತೆ. ಕೋಶ ಭಿತ್ತಿ ಕಂಪ್ಲೀಟಾಗಿ ಕವರ್ ಆಗಿರುವಂಥದ್ದು. ಕೋಶಪೊರೆ ಮೇಲೆಗಡೆ ಇನ್ನೊಂದು ಔಟರ್ ಲೇಯರ್ ಇದು, ಕೋಶ ಭಿತ್ತಿ ಅನ್ನೋದು ಔಟರ್ ಲೇಯರ್ ಆಗಿರುತ್ತೆ. ಕೋಶ ಭಿತ್ತಿ ಕಂಪ್ಲೀಟಾಗಿ ಕವರ್ ಮಾಡಿರುತ್ತೆ ಕೋಶ ಭಿತ್ತಿ ಅನ್ನೋದು. ಇದು ಬಂದು ಅನಿಮಲ್ ಸೆಲ್ಲಲ್ಲಿ ಇರೋದಿಲ್ಲ, ಜೀವಿಗಳ ಜೀವಕೋಶದಲ್ಲಿ ಇರೋಲ್ಲ, ಪ್ರಾಣಿಗಳ ಜೀವಕೋಶದಲ್ಲಿ ಇರೋದಿಲ್ಲ ಇದು. ಯಾವುದು ಕೋಶಭಿತ್ತಿ ಬರೀ ಸಸ್ಯ ಜೀವಕೋಶದಲ್ಲಿ ಮಾತ್ರನೇ ಇರುವಂಥದ್ದು. ನೋಟ್ ಡೌನ್ ಮಾಡ್ಕೊಳ್ಳಿ. ಓಕೆ, ಕೋಶಭಿತ್ತಿಯು ಕೋಶಪೊರೆಯನ್ನು ಆವರಿಸುವ ದಪ್ಪನಾದ ಗುಡುಸಾದ ಒಂದು ಹೊದಿಕೆ. ಇದು ಪ್ರಮುಖವಾಗಿ ಸೆಲ್ಯುಲೋಸ್ ಎಂಬ ನಿರ್ಜೀವ ವಸ್ತುವಿನಿಂದಾಗಿದೆ. ನಾಳೆ ದಿನ ಪ್ರಶ್ನೆ ಆಗುತ್ತೆ, ಕೋಶಭಿತ್ತಿ ಏನರಿಂದ ಆಗಿದೆ ಅಂತ. ಸೊ ಅವಾಗ ಸೆಲ್ಯುಲೋಸಿಂದ ಆಗಿರುವಂಥದ್ದು. ಓಕೆ, ಕೋಶಭಿತ್ತಿಯು ಜೀವಕೋಶಕ್ಕೆ ಆಕಾರ, ಆಧಾರ, ರಕ್ಷಣೆ ಮತ್ತು ದೃಢತೆಯನ್ನು ಕೊಡುತ್ತದೆ. ಓಕೆ, ಕೋಶಭಿತ್ತಿಯ ಪಾರಕ ಪೊರೆ ಪರ್ಮಿಯಬಲ್ ಮೆಂಬ್ರೇನ್ ಆಗಿದೆ. ಅಂದರೆ ಅದು ಒಳಗಡೆ ಬರೋದಕ್ಕೆ ಹೊರಗಡೆ ಹೋಗೋದಕ್ಕೆ ತುಂಬ ಕಷ್ಟ. ಅದೇ ಪ್ರಾಣಿಗಳ ಜೀವಕೋಶದಲ್ಲಿ ಸೆಮಿ ಪರ್ಮಿಯಬಲ್ ಮೆಂಬ್ರೇನ್ ಇರುತ್ತೆ, ಅಂದರೆ ಒಳಗಡೆ ಹೋಗ್ಬೋದು, ಒಳಗಡೆ ಹೊರಗಡೆ ಕೂಡ ಹೋಗ್ಬೋದು. ಪ್ಲ್ಯಾಂಟಲ್ಲಿ ಆ ಥರ ಇರಲ್ಲ. ಓಕೆ, ಸಸ್ಯ ಜೀವಕೋಶ ಆ ಥರ ಇರಲ್ಲ, ತುಂಬ ಗಡಸಾಗಿರುತ್ತೆ. ಓಕೆ, ನೆಕ್ಸ್ಟ್ ನೋಡಬೇಕಾದ್ರೆ ಕೋಶದ್ರವ್ಯವು ಕೋಶಪೊರೆಯ ಒಳಗಿರುವ ಒಂದು ಲೋಳೆಯಂತಹ ವಸ್ತು. ಕೋಶದ್ರವ್ಯವು ಸುಮಾರು ಶೇಕಡ ಎಂಬತ್ತು ಭಾಗವಷ್ಟು ನೀರನ್ನು ಹೊಂದಿದೆ. ಕೋಶದ್ರವ್ಯವು ಬಹಳಷ್ಟು ಜೈವಿಕ ಚಟುವಟಿಕೆಗಳ ಸ್ಥಾನ. ಇದರಲ್ಲಿ ಅನೇಕ ಚಿಕ್ಕ ಚಿಕ್ಕ ಘಟಕಗಳಿವೆ. ಇದು ಅಜೈವಿಕ ಸೇರ್ಪಡೆಗಳು ಮತ್ತು ಕಣದಂಗ ಆರ್ಗನೆಲ್ಸ್ಗಳೆಂದು ಕರೆಯಲ್ಪಡುವ ಜೈವಿಕ ಘಟಕಗಳನ್ನು ಒಳಗೊಂಡಿರುತ್ತೆ. ಓಕೆ, ನೋಡೋದಾದರೆ ನೋಡಿ, ಕೋಶದ್ರವ್ಯ ಯೆಲ್ಲೋ ಕಲರಲ್ಲಿರುವಂಥದ್ದು, ಕಂಪ್ಲೀಟಾಗಿ ಎಂಬತ್ತು ಪರ್ಸೆಂಟ್ ಆವೃತವಾಗಿದೆ ಕೋಶದ್ರವ್ಯ. ಇಲ್ಲಿ ನೋಡಿ, ಯೆಲ್ಲೋ ಕಲರ್ ಏನಿದೆ ಅಲ್ವಾ, ಅವೆಲ್ಲ ಕೋಶದ್ರವ್ಯ ಕಂಪ್ಲೀಟ್ ಆವರಿಕೆ ಮಾಡಿದೆ, ಏಯ್ಟಿ ಪರ್ಸೆಂಟ್ ಇರುತ್ತೆ ಅದು. ಓಕೆ, ನೆಕ್ಸ್ಟ್ ಬಂದು ಆರ್ಗನಲ್ಸ್. ಆರ್ಗನಲ್ಸ್ ಒಂದೊಂದಾಗೆ ತಿಳ್ಕೊಂಡು ಹೋಗೋಣ ನೆಕ್ಸ್ಟ್ ಸ್ಲೈಡ್ನಲ್ಲಿ ಇರುವಂಥದ್ದು. ಓಕೆ, ಅಜೈವಿಕ ವಸ್ತುಗಳಲ್ಲಿ ಪಿಷ್ಟ, ತೈಲಹನಿ, ಕ್ಯಾಲ್ಸಿಯಂ ಕಾರ್ಬೊನೇಟ್, ರಾಳ ಅಂದರೆ ರೆಸಿನ್ ಮತ್ತು ಗೋಂದುಗಳಂತಹ ರಾಸಾಯನಿಕ ವಸ್ತುಗಳು ಸೇರಿವೆ. ಇವುಗಳಲ್ಲಿ ಕೆಲವು ಮೀಸಲು ಆಹಾರವಾದರೆ ಮತ್ತು ಕೆಲವು ತ್ಯಾಜ್ಯ ವಸ್ತುಗಳನ್ನು ಮತ್ತು ಇನ್ನು ಕೆಲವು ಸ್ರವಿಕೆಗಳು ಅಂತ ಕೊಟ್ಟಿರುವಂಥದ್ದು. ಒಂದೊಂದಾಗೆ ನೋಡ್ಕೊಳ್ಳೋಣ. ನೋಡಿ, ಪೋರೆ ಸಹಿತ ಕಣದಂಗಗಳು ಆರ್ಗನಲ್ಸ್ ಒಂದೊಂದಾಗೆ ನೋಡ್ಕೊಂಡು ಹೋಗೋಣ. Okay, endoplasmic reticulum, first endoplasmic reticulum ಬಗ್ಗೆ ನೋಡ್ಕೊಳ್ಳೋಣ. ಓಕೆ, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಕವಲೊಡೆದ ನಾಳಗಳ ಒಂದು ಜಾಲ, ಈ ಥರ ಇರುತ್ತೆ, ಕವಲೊಡೆದ ನಾಳಗಳ ಒಂದು ಜಾಲ ಅಂತ ಕೊಟ್ಟಿರುವಂಥದ್ದು. ಇದು ಕೋಶಪೊರೆಯಿಂದ ಕೋಶಕೇಂದ್ರ ಪೊರೆವರೆಗೂ ಕೋಶದ್ರವ್ಯದಲ್ಲಿ ಚೆದರಿಕೊಂಡಿದೆ. ಇವು ಜೀವಕೋಶಕ್ಕೆ ಆಂತರಿಕ ಆಧಾರವನ್ನು ನೀಡುತ್ತದೆ. ಇದು ವಸ್ತುಗಳನ್ನು ಕೋಶದ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಮತ್ತು ಒಂದು ಕೋಶದಿಂದ ಇನ್ನೊಂದು ಕೋಶಕ್ಕೆ ಸಾಗಿಸುತ್ತದೆ. ಸೊ ವಸ್ತುಗಳನ್ನು ಒಂದು ಕೋಶದಿಂದ ಇನ್ನೊಂದು ಕೋಶಕ್ಕೆ ಸಾಗಿಸುವಂಥ ಕೆಲಸ ಯಾವ್ದು ಮಾಡುತ್ತೆ ಅಂತ ಹೇಳಿದ್ರೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಮಾಡುವಂಥದ್ದು.
ಓಕೆ, ಹಾಂ, ಇದು ಇಂಪಾರ್ಟೆಂಟ್ ಆಗಿರುತ್ತೆ ಮೈಟೋಕಾಂಡ್ರಿಯಾ. ಓಕೆ, ಇದು ವಿವಿಧ ಆಕಾರಗಳಲ್ಲಿ ಅಂದರೆ ಕೊಳವೆಯ ಆಕಾರದ, ದುಂಡಾಕಾರದ, ದಂಡಾಕಾರದ ಮತ್ತು ಅಂಡಾಕಾರದಲ್ಲಿದೆ. ಪ್ರತಿ ಮೈಟೋಕಾಂಡ್ರಿಯಾ ಎರಡು ಪೊರೆಗಳಿಂದ ಆವೃತವಾಗಿದೆ. ಹೊರಪೊರೆ ನಯವಾಗಿದೆ, ಆದರೆ ಒಳಪೊರೆ ಮಡಿಕೆಗಳಿಗೆ ಇವುಗಳು ಕ್ರಿಸ್ಟೆಗಳೆಂದು ಹೆಸರು. ಒಳಪೊರವು ಮಾತೃಕೆ ಎಂಬ ದ್ರವ್ಯವನ್ನು ಸುತ್ತುವರೆದಿದೆ. ಮೈಟೋಕಾಂಡ್ರಿಯಾ ಜೀವಕೋಶದ ಉಸಿರಾಟದ ಕೇಂದ್ರವಾಗಿದ್ದು ಆಕ್ಸಿಜನ್ ಅನ್ನು ಬಳಸಿಕೊಂಡು ಗ್ಲೂಕೋಸ್ ಅನ್ನು ವಿಭಜಿಸಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಬಿಡುಗಡೆ ಮಾಡುತ್ತದೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಇದು ಈ ಒಂದು ಪಾಯಿಂಟ್ ನೋಟ್ ಡೌನ್ ಮಾಡ್ಕೊಳ್ಳಿ. ಇದರ ಮೈನ್ ಕೆಲಸ ಏನಾಗಿರುತ್ತೆ ಅಂತ ಹೇಳಿದ್ರೆ ನೋಡಿ, ಮೈಟೋಕಾಂಡ್ರಿಯಾ ಜೀವಕೋಶದ ಉಸಿರಾಟದ ಕೇಂದ್ರವಾಗಿದ್ದು ರೆಸ್ಪಿರೇಷನ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಇದು ರೆಸ್ಪಿರೇಷನ್, ಉಸಿರಾಟದ ಕೇಂದ್ರ. ಜೀವಕೋಶದ ಉಸಿರಾಟದ ಕೇಂದ್ರ ಯಾವುದು ಅಂತ ಹೇಳಿದ್ರೆ ಮೈಟೋಕಾಂಡ್ರಿಯಾ. ಆಕ್ಸಿಜನ್ ಅನ್ನು ಬಳಸಿಕೊಂಡು ಗ್ಲೂಕೋಸ್ ಅನ್ನು ವಿಭಜಿಸಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಬಿಡುಗಡೆ ಮಾಡುತ್ತದೆ. ಓಕೆ, ಈ ಕ್ರಿಯೆಯಲ್ಲಿ ಬಿಡುಗಡೆಯಾದ ಶಕ್ತಿಯು ಅಡಿನೋಸಿನ್ ಟ್ರೈಫಾಸ್ಫೇಟ್ ಅಣುವಿನಲ್ಲಿ ಸಂಗ್ರಹವಾಗಿರುತ್ತೆ. ಇವೆಲ್ಲ ಕಂಪ್ಲೀಟ್ ಇಂಪಾರ್ಟೆಂಟ್, ತುಂಬ ಸರಿ ಎಕ್ಸಾಮಿನೇಷನಲ್ಲಿ ಕ್ವಶನ್ ಆಗಿದೆ. ಓಕೆ, ಈ ಕ್ರಿಯೆಯಲ್ಲಿ ಬಿಡುಗಡೆಯಾದ ಶಕ್ತಿಯು adenosine triphosphate A T P ಅಣುವಿನಲ್ಲಿ ಸಂಗ್ರಹವಾಗಿರುತ್ತದೆ. ಆದ್ದರಿಂದ ಮೈಟೋಕಾಂಡ್ರಿಯಾವನ್ನು ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಎಂದು ಕರೆಯುವರು. ಇಂಪಾರ್ಟೆಂಟ್. ಓಕೆ, ಸ್ಕ್ರೀನ್ಶಾಟ್ ತಗೊಳ್ಳಿ ಇದು. ನೆಕ್ಸ್ಟ್ ಬಂದು ಗಾಲ್ಗಿ ಕಾಂಪ್ಲೆಕ್ಸ್, ಗಾಲ್ಗಿ ಸಂಕೀರ್ಣ ಅಂತ ಹೇಳ್ತಾರೆ. ಗಾಲ್ಗಿ ಸಂಕೀರ್ಣದಲ್ಲಿ ಚಪ್ಪಟೆಯಾದ ತಟ್ಟೆಗಳಂತಿದ್ದು ಇದರಲ್ಲಿನ ಕೆಲವು ರಚನೆಗಳು ವಿಸ್ತೃತವಾದ ತುದಿಗಳಿಂದ ಕೂಡಿವೆ ಅನ್ನೋ ನೋಡಿ ವೆಸ್ಕಿಲ್ಸ್ ವೆಸ್ಕಿಗಲ್ಸ್ ಅಂತ ಹೇಳ್ತಾರೆ. ಗಾಲ್ಗಿ ಸಂಕೀರ್ಣದ ಪ್ರಮುಖ ಕಾರ್ಯವೆಂದರೆ ಕೋಶೀಯ ಚಟುವಟಿಕೆಗಳಿಗೆ ನೆರವಾಗುವ ರಾಸಾಯನಿಕಗಳನ್ನು ಸ್ರವಿಸುವುದು. ಅಂದರೆ ಕೋಶೀಯ ಚಟುವಟಿಕೆಗಳೇನಿದೆ, ಆಕ್ಟಿವಿಟೀಸ್. ನೆಕ್ಸ್ಟ್ ಬಂದು ವಿಭಜನೆ ಆಗುವಂಥದ್ದು, ಇದಾದ ನಂತರ ಒಂದು ರೆಸ್ಪಿರೇಷನ್ಗೆ ಏನಾಗುವಂಥದ್ದು, ಚಟುವಟಿಕೆ ನಡೆಯುವಂಥದ್ದು, ನೆರವಾಗುವ ರಾಸಾಯನಿಕಗಳನ್ನು ಸ್ರವಿಸುವಂಥದ್ದು, ರಾಸಾಯನಿಕನ ಬಿಡುಗಡೆ ಮಾಡುವಂಥದ್ದು. ಓಕೆ, ಲೈಸೋಸೋಮ್ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಲೈಸೋಸೋಮ್ ಸಾಮಾನ್ಯವಾಗಿ ಪ್ರಾಣಿ ಜೀವಕೋಶಗಳಲ್ಲಿ ಕಂಡುಬರುತ್ತದೆ. ಇದು ದುಂಡಾಕಾರದ ಚೀಲದಂತಹ ಕಣಗಳ ಕಣಗಳಾಗಿದ್ದು ಇವುಗಳಲ್ಲಿ ವಿವಿಧ ರೀತಿಯ ಜಲವಿಭಜಕ ಹೈಡ್ರೋಲಿಟಿಕ್ ಕಿಣ್ವಗಳಿದೆ. ಈ ಕಿಣ್ವಗಳು ಕೋಶಗಳಲ್ಲಿನ ಸಾವಯವ ವಸ್ತುಗಳನ್ನು ಜೀರ್ಣಿಸಲು ನೆರವಾಗುತ್ತದೆ. ಜೊತೆಗೆ ಇವು ವಯಸ್ಸಾದ, ದುರ್ಬಲವಾದ, ಹಾನಿಗೊಳಗಾದ ಅಥವಾ ರೋಗಗ್ರಸ್ತವಾದ ತಮ್ಮದೇ ಜೀವಕೋಶಗಳನ್ನು ನಾಶಗೊಳಿಸುತ್ತವೆ. ಹೀಗಾಗಿ ಲೈಸೋಸೋಮ್ಗಳನ್ನು ಜೀವಕೋಶದ ಆತ್ಮಹತ್ಯಾ ಸಂಚಿಗಳು ಎಂದು ಕರೆಯಲಾಗುತ್ತದೆ. Okay, suicide bag of cell ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ ಲೈಸೋಸೋಮ್. ಏನು ಕೆಲಸ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ವಯಸ್ಸಾದ, ದುರ್ಬಲವಾದ, ಹಾನಿಗೊಳಗಾದ ಅಥವಾ ರೋಗಗ್ರಸ್ತವಾದ ತಮ್ಮದೇ ಜೀವಕೋಶ, ಜೀವಕೋಶ ಏನಾದ್ರು ಇವೆಲ್ಲ ಮೇಲುಗಡೆ ಇರೋ ಒಂದೆಲ್ಲ ಒಳಗೊಂಡಿದ್ರೆ ಲೈಸೋಸೋಮ್ ಏನು ಮಾಡುತ್ತೆ ಅಂದರೆ ನಾಶಗೊಳಿಸುತ್ತೆ, ಆ ಒಂದು ಜೀವಕೋಶನೇ ನಾಶ ಮಾಡುತ್ತೆ. ಸೊ ಅದಕ್ಕೋಸ್ಕರನೇ ಇದನ್ನು ಆತ್ಮಹತ್ಯಾ ಸಂಚಿಗಳು ಅಂತ ಹೇಳ್ತಾರೆ. ನೆಕ್ಸ್ಟ್ ಬಂದು ಪ್ಲಾಸ್ಟಿಡ್. ಪ್ಲಾಸ್ಟಿಡ್ಗಳು ಸಸ್ಯ ಜೀವಕೋಶದಲ್ಲಿ ಮಾತ್ರ ಕಂಡುಬರುತ್ತದೆ. ನೋಡಿ ಎಷ್ಟು ಇಂಪಾರ್ಟೆಂಟ್ ಇದು. ಪ್ಲಾಸ್ಟಿಡ್ ಕೂಡ ಬರೀ ಸಸ್ಯ ಒಂದು ಜೀವಕೋಶದಲ್ಲಿ ಮಾತ್ರನೇ ಕಂಡುಬರುವಂಥದ್ದು, ಪ್ರಾಣಿ ಜೀವಕೋಶದಲ್ಲಿ ಕಂಡುಬರುವಂಥದ್ದಲ್ಲ. ನೆಕ್ಸ್ಟ್ ಏನಂತ ಹೇಳಿದ್ರೆ ಪ್ರಾಣಿ ಜೀವಕೋಶ, ಸಸ್ಯ ಜೀವಕೋಶ. ಪ್ರಾಣಿ ಜೀವಕೋಶದಲ್ಲಿ ಏನೆಲ್ಲ ಇದೆ, ಸಸ್ಯ ಜೀವಕೋಶದಲ್ಲಿ ಏನೆಲ್ಲ ಇಲ್ಲ. ಅದೇ ಸೇಮ್ ರೀತಿ ಇನ್ ಆಪೋಸಿಟ್ ಸಸ್ಯ ಜೀವಕೋಶದಲ್ಲಿ ಏನೆಲ್ಲ ಇದೆ, ಪ್ರಾಣಿ ಜೀವಕೋಶದಲ್ಲಿ ಏನೆಲ್ಲ ಇಲ್ಲ. ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಇದೊಂದು ಡಿಫ್ರೆನ್ಷಿಯೇಷನ್ನ ನೀವು ನೋಟ್ ಡೌನ್ ಮಾಡ್ಕೊಬೇಕಾಗಿರುತ್ತೆ. ಓಕೆ, ಪ್ಲಾಸ್ಟಿಡ್ಗಳು ಬಂದು ಪ್ರಾಣಿ ಜೀವಕೋಶದಲ್ಲಿ ಇರಲ್ಲ, ಬರೀ ಸಸ್ಯ ಜೀವಕೋಶದಲ್ಲಿ ಮಾತ್ರ ಇರುತ್ತೆ. ಓಕೆ, ಕೆಲವು ರೀತಿಯ ಪ್ಲಾಸ್ಟಿಡ್ಗಳಲ್ಲಿ ಬಣ್ಣ ಕೊಡುವ ವರ್ಣಗಳಿಲ್ಲ, ಅವುಗಳನ್ನು ಲ್ಯೂಕೋಪ್ಲಾಸ್ಟ್ಗಳನ್ನು ಎನ್ನುವರು. ಇವು ಬೆಳಕು ಬೀಳದ ಸಸ್ಯಗಳ ಭಾಗಗಳೇ ಅಂದರೆ ಎಲೆ ಬೇರುಗಳಲ್ಲಿ ಕಂಡುಬರುತ್ತದೆ. ಪ್ರಮುಖವಾಗಿ ಇವು ಆಹಾರ ಸಂಗ್ರಹಣೆಯಲ್ಲಿ ನೆರವಾಗುತ್ತದೆ. ಎರಡನೇ ಬಗೆಯ ಪ್ಲಾಸ್ಟಿಡ್ಗಳು ಹಸಿರು ಬಣ್ಣದ ವರ್ಣಗಳನ್ನು ಹೊರತುಪಡಿಸುವ ವರ್ಣಕಗಳಾಗಿರುತ್ತದೆ. ಅವುಗಳನ್ನು ಕ್ರೋಮೋಪ್ಲಾಸ್ಟ್ಗಳೆನ್ನುವರು. ಕ್ರೋಮೋಪ್ಲಾಸ್ಟ್ಗಳಲ್ಲಿ ಹಳದಿ, ಕೆಂಪು, ಕಿತ್ತಳೆ ಮುಂತಾದ ಬಣ್ಣದ ವರ್ಣಗಳಿಂದ ಕೂಡಿರುತ್ತದೆ. ನೋಡಿ, ಯಾವತ್ತೇ ಆಗೋಗ್ಲಿ ಸಸ್ಯ ಜೀವಕೋಶದಲ್ಲಿ ಹಸಿರು ಅಂತ ಬಂದರೆ ನಮಗೆ ನೆನಪಾಗಬೇಕಾಗಿರೋ ಒಂದು ಅಂಶ ಏನು ಅಂತ ಹೇಳಿದ್ರೆ ಕ್ಲೋರೋಫಿಲ್. ಕ್ಲೋರೋಫಿಲ್ ಇರೋದ್ರಿಂದನೇ ಹಸಿರು ಬಣ್ಣ ಬರುವಂಥದ್ದು. ಸೊ ಕ್ಲೋರೋಫಿಲ್ ಇದೆ ಅಂತ ಹೇಳಿದ್ರೆ ಫೋಟೋಸಿಂಥಸಿಸ್ ಆಗ್ತಿದೆ, ದ್ಯುತಿ ಸಂಶ್ಲೇಷಣೆ ಆಗ್ತಿದೆ. ಓಕೆ, ಇದೆಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಪ್ಲಾಸ್ಟಿಡ್ಸ್. ಪ್ಲಾಸ್ಟಿಡ್ಸಲ್ಲಿ ಎಲ್ಲಿ ಸಿಗುತ್ತೆ ಅಂದರೆ ಕ್ರೋಮೋಪ್ಲಾಸ್ಟ್. ಓಕೆ, ಕೆಳಗಡೆ ನೋಡ್ಕೊಳ್ಳೋಣ. ಹಸಿರು ವರ್ಣಕಗಳಿರುವ ಮೂರನೇ ಬಗೆಯಲ್ಲಿ ಕ್ರೋಮೋಪ್ಲಾಸ್ಟ್ಗಳನ್ನು ಕ್ಲೋರೋಪ್ಲಾಸ್ಟ್ಗಳಿಂದ ಕರೆಯಲಾಗುತ್ತದೆ. ಕ್ಲೋರೋಪ್ಲಾಸ್ಟ್ಗಳಲ್ಲಿ ಹಸಿರು ಬಣ್ಣದ ವರ್ಣಕಗಳಿದ್ದು ಅವುಗಳನ್ನು ಕ್ಲೋರೋಫಿಲ್ ಅಂದರೆ ಹರಿತು ಎನ್ನುವರು. Important. Plastids, chromoplast, chloroplast. Plastids ಒಳಗಡೆ ಕ್ರೋಮೋಪ್ಲಾಸ್ಟ್ ಇರುತ್ತೆ, ಕ್ರೋಮೋಪ್ಲಾಸ್ಟ್ನಲ್ಲಿ ಕ್ಲೋರೋಪ್ಲಾಸ್ಟ್ ಇರುತ್ತೆ, ಕ್ಲೋರೋಪ್ಲಾಸ್ಟ್ನಲ್ಲಿ ಕ್ಲೋರೋಫಿಲ್ ಇರುತ್ತೆ. ಓಕೆ, ಇವುಗಳು ಸಸ್ಯಗಳ ಹಸಿರು ಭಾಗಗಳಲ್ಲಿ ಅಂದರೆ ಎಲೆಗಳಲ್ಲಿ ಕಂಡುಬರುತ್ತದೆ. ನೋಡಿ, ಇದು ಬಂದು ಕ್ಲೋರೋಪ್ಲಾಸ್ಟ್ನ ರಚನೆ. ಓಕೆ, ಪ್ರತಿ ಕ್ಲೋರೋಪ್ಲಾಸ್ಟ್ ಎರಡು ಪೊರೆಗಳಿಂದ ಆವೃತವಾಗಿದೆ. ಒಳಪದರವು ಮಾತೃಕೆಯನ್ನು ಆವರಿಸುತ್ತದೆ. ಮಾತೃಕೆ ಮ್ಯಾಟ್ರಿಕ್ಸ್, ಸ್ಟ್ರೋಮಾ ಸ್ಟ್ರೋಮಾ ಮತ್ತು ಗ್ರಾನಗಳನ್ನು ಒಳಗೊಂಡಿದೆ. ಇಂಪಾರ್ಟೆಂಟ್ ಆಗಿರುತ್ತೆ ಸ್ಟ್ರೋಮಾ ಮತ್ತು ಗ್ರಾನ. ಓಕೆ, ಗ್ರಾನ ಹರಿತು ಕ್ಲೋರೋಫಿಲ್ ಇದೆ, ಗ್ರಾನನಲ್ಲಿ ಕ್ಲೋರೋಫಿಲ್ ಇರುವಂಥದ್ದು. ಹಸಿರು ಬಣ್ಣ ಎಲ್ಲಿದೆಯೋ ಅಲ್ಲಿ ಕ್ಲೋರೋಫಿಲ್ ಇರುತ್ತದೆ. ಓಕೆ, ಇದರ ಪಾತ್ರ ಏನು ಅಂತ ಹೇಳಿದ್ರೆ ದ್ಯುತಿ ಸಂಶ್ಲೇಷಣೆ ಮಾಡುವಂಥದ್ದು, ಕಾರ್ಬನ್ ಡೈಆಕ್ಸೈಡ್ನ ತಗೊಂಡು ಆಕ್ಸಿಜನ್ ಹೊರಸೂಸುವಿಕೆ ಮಾಡುವಂಥದ್ದು.
ಜೀವಕೋಶದ ಪೊರೆರಹಿತ ಕಣಗಳಂಗಳ ರೈಬೋಸೋಮ್ಸ್ ಇಂಪಾರ್ಟೆಂಟ್. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಕೆಲವು ಪೊರೆಗಳಿವೆ ಮತ್ತು ಕೋಶ ಕೇಂದ್ರ ಪೊರೆಗೆ ಅಂಟಿಕೊಂಡಿರುವ ಕಾಳಿ ರೀತಿಯ ರಚನೆಗಳು ಗಮನಿಸಿ. ಇವೇ ರೈ ರೈಬೋಸೋಮ್ಗಳು. ಸೊ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ದು ಒಂದ್ಸರಿ ಇಮ್ಯಾಜ್ ನೋಡ್ಕೊಳ್ಳೋಣ. ಹಾಂ, ಇಲ್ಲಿದೆ ನೋಡಿ, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ಗೆ ರೈಬೋಸೋಮ್ ಅನ್ನೋದು ಅಟ್ಯಾಚ್ ಆಗಿದೆ. ಇದೇ ರೈಬೋಸೋಮ್, ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮಲ್ಲಿ ಮಾತ್ರ ಸಿಗುವಂಥದ್ದು ರೈಬೋಸೋಮ್. ಓಕೆ, ಇದ್ರ ಕೆಲಸ ಏನು ರೈಬೋಸೋಮ್ದು, ಅದು ಕೂಡ ನೋಡ್ಕೊಳ್ಳೋಣ. ಓಕೆ, ಇವು ಕೋಶದ್ರವ್ಯದಲ್ಲಿಯೂ ಸ್ವತಂತ್ರವಾಗಿ ಕಂಡುಬರುತ್ತದೆ. ಪ್ರೋಟೀನ್ ಸಂಶ್ಲೇಷಣೆ ಇವು ಮಹತ್ತರ ಪಾತ್ರ ವಹಿಸುತ್ತದೆ. ಆದ್ದರಿಂದ ಇವುಗಳನ್ನು ಜೀವಕೋಶದ ಪ್ರೋಟೀನ್ ಕಾರ್ಖಾನೆಗಳೆಂದು ಕರೆಯುತ್ತಾರೆ. ನೋಡಿ, ಪ್ರೋಟೀನ್ ಸಿಂಥಸಿಸ್ ಅಂತ ಹೇಳ್ತಾರೆ, ಪ್ರೋಟೀನ್ ಸಂಶ್ಲೇಷಣೆ. ಓಕೆ, ಈ ಒಂದು ಪ್ರೋಟೀನ್ ಸಂಶ್ಲೇಷಣೆ ಮಾಡೋದ್ರಿಂದ ಪ್ರತಿಯೊಂದು ಜೀವಿಗೆ ಇಂಪಾರ್ಟೆಂಟ್ ಆಗುತ್ತೆ. ಪ್ರೋಟೀನ್ ಅನ್ನೋದು ತುಂಬ ಬೇಕಾಗಿರುವಂತಹ ಅಂಶ. ಈ ಪ್ರೋಟೀನ್ ಸಂಶ್ಲೇಷಣೆ ಯಾವ್ದು ಮಾಡುತ್ತೆ ಅಂತ ಹೇಳಿದ್ರೆ ರೈಬೋಸೋಮ್ ಮಾಡುವಂಥದ್ದು. ಸೊ ಅದಕ್ಕೋಸ್ಕರನೇ ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ಅಂತ ಕರೀತಾರೆ ಯಾವುದನ್ನು? ರೈಬೋಸೋಮನ್ನು. ಓಕೆ, ಸೆಂಟ್ರಿಯೋಲ್. ಸೆಂಟ್ರಿಯೋಲ್ ಎಂಬ ಕಣದಂಗವನ್ನು ಗುರುತಿಸಲು, ಅಂದರೆ ಒಂದು ಚಿತ್ರ ನೋಡ್ಕೊಬೇಕಾಗಿರುತ್ತೆ, ಇನ್ನೊಂದ್ಸರಿ ನೋಡ್ಕೊಳ್ಳೋಣ ಮತ್ತೆ. ಸೆಂಟ್ರಿಯೋಲ್ಗಳು ಕೆಲವು ಶೈವಲ ಶಿಲೀಂಧ್ರಗಳಲ್ಲಿ ಮತ್ತು ಎಲ್ಲ ಪ್ರಾಣಿಗಳ ಕೋಶದಲ್ಲಿ ಕಂಡುಬರುತ್ತವೆ. ಎರಡು ಸೆಂಟ್ರಿಯೋಲ್ಗಳು ಸಾಮಾನ್ಯವಾಗಿ ಕೋಶ ಕೇಂದ್ರದ ಸಮೀಪದಲ್ಲಿರುವುದು. ಇವು ಕೋಶ ವಿಭಜನೆಗೆ ನೆರವಾಗುತ್ತದೆ. ನೆಕ್ಸ್ಟ್ ನೋಡ್ಕೊಳ್ಳೋಣ, ರಸದಾನಿಗಳು. ಜೀವಕೋಶದಲ್ಲಿ ಪೊರೆಯಿಂದ ಆವೃತವಾದ ರಸದಾನಿಗಳೆಂಬ ಕುಳಿಗಳನ್ನು ಕಾಣುತ್ತೇವೆ. ಇದರಲ್ಲಿ ಕೋಶರಸ ಸೆಲ್ ಸ್ಯಾಪ್ ಎಂಬ ದ್ರವವಿದೆ. ರಸದಾನಿಗಳು ಜೀವಕೋಶದ ಸಂಗ್ರಹಗಳಾಗಿದ್ದು ಆಹಾರ, ಹೆಚ್ಚಾದ ನೀರು ಮತ್ತು ತ್ಯಾಜ್ಯ ವಸ್ತುಗಳನ್ನು ಶೇಖರಿಸುತ್ತದೆ. ಎರಡು ನೋಡ್ಕೊಳ್ಳೋಣ, ಸೆಂಟ್ರಿಯೋಲ್ ಮತ್ತು ರಸದಾನಿಗಳು. ಹಾಂ, ಇಲ್ಲಿ ನೋಡಿ, ದೊಡ್ಡ ಕೇಂದ್ರ ರಸದಾನಿ, ಇದೇ ರಸದಾನಿ ಆಗಿರುತ್ತೆ. ಓಕೆ, ರಸದಾನಿ ಪೊರೆದಾಗಿರುತ್ತೆ, ಇದು ಬಂದು ರಸದಾನಿ ಆಗಿರುತ್ತೆ. ಸೊ ನೆಕ್ಸ್ಟ್ ನೋಡ್ಕೊಳ್ಳೋಣ. ಓಕೆ, ಕೋಶ ಕೇಂದ್ರ nucleus, very very important nucleus ಬಂದು. ಓಕೆ, ವಿಭಜನೆ ಆಗೋದಕ್ಕೆ ಮೈನ್ ಕಾರಣನೇ ಇದು. ಜೀವಕೋಶದ ವಿಭಜನೆಗೆ ಸಹಾಯ ಮಾಡುವಂಥದ್ದೇ ನ್ಯೂಕ್ಲಿಯಸ್. ನೋಡಿ, ಎಲ್ಲ ಯುಕ್ಯಾರಿಯೋಟ್ಗಳಲ್ಲಿ ಕಂಡುಬರುವ ದುಂಡಾಕಾರದ ಅತಿ ದೊಡ್ಡ ಕಣದಂಗವೇ ಕೋಶಕೇಂದ್ರ. ಯುಕ್ಯಾರಿಯೋಟ್ ಎಂದರೇನು ಎಂಬುದನ್ನು ನೆನಪಿಸಿಕೊಳ್ಳಿ. ಓಕೆ, ಇಲ್ಲಿ ಯುಕ್ಯಾರಿಯೋಟ್ ಜೀವಕೋಶಗಳಲ್ಲಿ ಸಾಮಾನ್ಯವಾಗಿ ಒಂದು ಕೋಶಕೇಂದ್ರವಿರುತ್ತದೆ.
ಕೆಳಗಡೆ ನೋಡ್ಕೊಳ್ಳೋದಾದರೆ ಕೋಶಕೇಂದ್ರವು ಕೋಶಕೇಂದ್ರ ಪೊರೆ ನ್ಯೂಕ್ಲಿಯರ್ ಮೆಂಬ್ರೇನ್ ಎಂಬ ಜೋಡಿ ಪೊರೆಯಿಂದ ಆವೃತವಾಗಿದೆ. ಇದಾದ ನಂತರ ಕೋಶಕೇಂದ್ರ ಪೊರೆಯೊಳಗೆ ಕೋಶಕೇಂದ್ರ ದ್ರವ್ಯ ನ್ಯೂಕ್ಲಿಯೋಪ್ಲಾಸಮ್, ಕೋಶಕೇಂದ್ರ ದ್ರವ್ಯದಲ್ಲಿ ಎಳೆಗಳಿರುವ ಜಾಲದ ಕ್ರೊಮ್ಯಾಟಿನ್ ಎಂಬ ರಚನೆ ಇದೆ. ಕೋಶ ವಿಭಜನೆಯ ಸಂದರ್ಭದಲ್ಲಿ ಕ್ರೊಮ್ಯಾಟಿನ್ ಸುರುಳಿಯಾಗಿ ಮತ್ತು ಅತಿ ಸುರುಳಿಯಾಗಿ ಸುತ್ತಿಕೊಂಡು ಚಿಕ್ಕದಾದ ದಪ್ಪ ವರ್ಣತಂತು ಅಂದರೆ ಕ್ರೋಮೋಸೋಮ್ಗಳಾಗುತ್ತವೆ. ವರ್ಣತಂತುವಿನಲ್ಲಿ ಡಿಆಕ್ಸಿರೈಬೋ ನ್ಯೂಕ್ಲಿಕ್ ಆಸಿಡ್ ಅಂದರೆ ಡಿ ಎನ್ ಎ ಎಂಬ ಅನುವಂಶೀಯ ವಸ್ತು ಇದೆ. ಇದನ್ನು ಸಂಕ್ಷಿಪ್ತವಾಗಿ ಡಿ ಎನ್ ಎ ಎನ್ನುವರು. ಓಕೆ, ಜೀನ್ಗಳಿವೆ ನೋಡ್ಕೊಳ್ಳೋದಾದರೆ ಇಲ್ಲಿ ನೋಡ್ಕೊಳ್ಳಿ, ಕೇಶಕೋಂದ್ರ ಪೊರೆ, ಕೇಶಕೋಂದ್ರ ದ್ರವ್ಯ, ಕ್ರೊಮ್ಯಾಟಿನ್ ಜಾಲ, ಕೇಶಕೋಂದ್ರದ ರಂಧ್ರ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ ವಿಭಜನೆ ಟೈಮಲ್ಲಿ ಈ ಕ್ರೊಮ್ಯಾಟಿನ್ ಜಾಲ ಇದೆಯಲ್ಲ ಅದು ಕ್ರೋಮೋಸೋಮ್ ಥರ ಆಗಿ ಇನ್ನೊಂದು ನ್ಯೂಕ್ಲಿಯಸ್ ಓಪನ್ ಆಗುತ್ತೆ ಮೈಟೋಸಿಸ್ ಮಿಯೋಸಿಸ್ ಟೈಮಲ್ಲಿ. ಓಕೆ, ವಿಭಜನೆ ಆಗುವಂಥದ್ದು ಸೆಲ್ಸ್ ರೀಪ್ರೊಡಕ್ಷನ್ ಅಂತ ಹೇಳ್ತಾರೆ. ಇದು ಬಂದು ನ್ಯೂಕ್ಲಿಯಸ್ನ ಕೆಲಸ, ವಿಭಜನೆ ಮಾಡೋದಕ್ಕೆ ಇಂಪಾರ್ಟೆಂಟ್ ಆಗಿರುತ್ತೆ. ನ್ಯೂಕ್ಲಿಯಸ್ನಲ್ಲಿ ಡಿ ಎನ್ ಎ ಇರುತ್ತೆ. ಓಕೆ, ಅದು ಬಂದು ಅನುವಂಶೀಯವಾದ ಒಂದು ಜೀನ್ ಆಗಿರುತ್ತೆ. ಓಕೆ, ಕೋಶಕೇಂದ್ರದಲ್ಲಿ ಕ್ರೊಮ್ಯಾಟಿನ್ ಬಿಟ್ಟು ಉಳಿದ ಭಾಗವನ್ನು ವೀಕ್ಷಿಸಿ ನೋಡ್ಕೊಳ್ಳೋಣ. ಕೋಶಕೇಂದ್ರದಲ್ಲಿನ ದಟ್ಟವಾದ ದುಂಡಾದ ಮತ್ತೊಂದು ಭಾಗವೇ ಕಿರುಕೋಶ ಕೇಂದ್ರ ನ್ಯೂಕ್ಲಿಯೋಲಸ್. ಓಕೆ, ಕಿರುಕೋಶ ಕೇಂದ್ರ ಅಂದರೆ ಪೊರೆಯಿಂದ ಆವೃತವಾಗಿಲ್ಲ, ಅಂದರೆ ಪೊರೆ ಇರೋದಿಲ್ಲ. ಕಿರುಕೋಶ ಕೇಂದ್ರವು ರೈಬೋಸೋಮ್ಗಳನ್ನು ಉತ್ಪತ್ತಿ ಮಾಡುತ್ತದೆ. ರೈಬೋಸೋಮ್ ಕೆಲಸ ಏನಾಗಿರುತ್ತೆ? ಪ್ರೋಟೀನ್ ಪ್ರೋಟೀನ್ ಸಿಂಥಸಿಸ್ ಮಾಡುವಂಥ ಕೆಲಸ ರೈಬೋಸೋ ರೈಬೋಸೋಮ್ ಮಾಡುವಂಥದ್ದು. ಓಕೆ, ಇಲ್ಲಿ ನೋಡ್ಕೊಳ್ಳಿ ವಿಭಜನೆ ಯಾವ ಥರ ಆಗುತ್ತೆ ಅಂತ ಹೇಳಿರುವಂಥದ್ದು. ನ್ಯೂಕ್ಲಿಯಸ್ ನೋಡಿ, ಒಂದು ಜೀವಕೋಶ, ಜೀವಕೋಶದಿಂದ ಎರಡು ಜೀವಕೋಶ ಆಗಿದೆ ನೋಡಿ. ಇದು ಬಂದು ವಿಭಜನೆ ಆಗಿರುವಂಥದ್ದು, ಸೆಲ್ಸ್ ಇದೇ ರೀತಿ ಫಾರ್ಮ್ ಆಗುವಂಥದ್ದು. ಇಲ್ಲಿ ನೋಡಿ ನ್ಯೂಕ್ಲಿಯಸ್ ಇಲ್ಲ, ಇಲ್ಲಿ ಸಾಯುತ್ತದೆ. ನ್ಯೂಕ್ಲಿಯಸ್ ಎಲ್ಲಿರೋದು ಅಲ್ಲಿ ಸೆಲ್ ಅನ್ನೋದು ಹೋಗುತ್ತೆ. ಓಕೆ, ಸೊ ಕ್ವಶನ್ಸ್ ಇದೆ, ಕ್ವಶನ್ಸ್ನ ನೀವು ಸ್ಕ್ರೀನ್ಶಾಟ್ ತಗೊಂಡು ನೀವೇ ಆನ್ಸರ್ ಮಾಡಿ, ಇಂಪಾರ್ಟೆಂಟ್ ಆಗಿರುತ್ತೆ questions. Okay, so friends, thank you so much. ನಮ್ಮದೇ ಆದ ಟೆಲಿಗ್ರಾಮ್ ಚಾನಲ್ ಇದೆ Sparsha academy, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, Sparsha academy ಮತ್ತು ಟಾರ್ಗೆಟ್ ಕೆ ಎ ಎಸ್ ಅಂತ. ಸೊ ನೀವು ಗ್ರೂಪ್ಗೆ ಜಾಯಿನ್ ಆಗಿ, ಕ್ವಿಜ್ ಎಲ್ಲ ಇರುತ್ತೆ. ಇದಾದಂಥ ಡೈಲಿ ಕರೆಂಟ್ ಅಫೇರ್ಸ್ ಚಿತ್ರಗಳು ಕೊಡ್ತೀವಿ. ಇದಾದ ನಂತರ ಮಂತ್ಲಿ ಕರೆಂಟ್ ಅಫೇರ್ಸ್ ಲಿಂಕನ್ನು ಕೊಡ್ತೀವಿ ಅದರಲ್ಲಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಗಾಡ್ ಬ್ಲೆಸ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.